84 ಲಕ್ಷ ಜೀವರಾಶಿಗಳಲ್ಲಿ ಅತ್ಯಂತ ಶ್ರೇಷ್ಠವಾದ ಜನ್ಮ ಯಾವುದು ಅಂತ ಕೇಳಿದ್ರೆ ಮನುಷ್ಯ ಜನ್ಮ ಅದ. ಈ ಮನುಷ್ಯ ಜನ್ಮ ಹೆಂಗೆ ಸಿಕ್ಕದ ಅಂತ ಕೇಳಿದ್ರೆ ಅನಂತ ಜನ್ಮಗಳ ಪುಣ್ಯದ ಫಲದ ರೂಪವಾಗಿ ಈ ಮನುಷ್ಯ ಜನ್ಮ ಸಿಕ್ಕದ. ಭಾಳ ಪುಣ್ಯ ಮಾಡಿದ್ರೆ ದೇವತೆಗಳಾಗ್ತಾರ, ಭಾಳ ಪಾಪ ಮಾಡಿದ್ರೆ ನಿಜಗುಂಡ್ರು ಹೇಳ್ಯಾರ ಏನು ಅಂತ ಕೇಳಿದ್ರೆ ಆ ಪಕ್ಷಿ ಕುಲವಾಗಿ ಮೃಗಜಾತಿಯಾಗಿ ಮೇಲಾ ಪಶುರೂಪಾಗಿ ಏನಾಗ್ತೀವಂತ್ರಿ? ಕ್ರಿಮಿಕೀಟಾದಿಗಳು, ಕ್ಷುದ್ರ ಜನ್ಮಗಳು, ಗಿಡ ಮರಗಳಾಗಿ ಹುಟ್ಟುತ್ತೀವಂತ. ಆದ್ರೆ ಪುಣ್ಯ ಮತ್ತು ಪಾಪ ಎರಡೂ ಸಮಾನವಾಗಿ ಕರ್ಮ ಫಲ ಕೊಡಾಕತ್ತು ಅಂತಂದ್ರೆ ಪುಣ್ಯರೂಪ ಕರ್ಮ ಪಾಪರೂಪ ಕರ್ಮ ಇವೆರಡೂ ಸಮಾನವಾಗಿ ಫಲ ಕೊಡಾಕ ತಯಾರಾದವು ಅಂತಂದ್ರೆ ಯಾವ ಜನ್ಮ ಬರ್ತದ ಅಂತ ಕೇಳಿದ್ರೆ ಮನುಷ್ಯ ಜನ್ಮ ಬರ್ತದ. ನೋಡ್ರಿ, ಬರೇ ಎಣ್ಣೆಯಿಂದ ದೀಪ ಹತ್ತದನ್ರಿ? ಯಾಕ್ರಿ ಶರಣರ? ಬರೇ ಎಣ್ಣೆಯಿಂದ ದೀಪ ಹತ್ತೋದಿಲ್ಲ, ಬರೇ ಬತ್ತಿಯಿಂದನೂ ದೀಪ ಹತ್ತೋದಿಲ್ಲ. ಎಣ್ಣೆ ಮತ್ತು ಬತ್ತಿಗಳು ಕೂಡಿದಾಗ ಏನಾಕೈತಿ ಅಂದ್ರೆ ಜ್ಯೋತಿ ಉರಿತದ. ಹೆಂಗ ಈ ಪುಣ್ಯ ಪಾಪ ರೂಪ ಕರ್ಮಗಳ ಸಮಾನವಾದ ಸಮ್ಮಿಶ್ರವಾದ ಫಲದಿಂದ ಏನು ಸಿಗುತ್ತದ ಅಂತ ಕೇಳಿದ್ರೆ ಮನುಷ್ಯ ಜನ್ಮ ಸಿಗುತ್ತದ. ಈ ಮನುಷ್ಯ ಜನ್ಮ ಎದಕ್ಕೆ ಸಿಕ್ಕದ ಅಂತ ಕೇಳಿದ್ರೆ ಬೇಡ್ಕೊಂಡದ್ದಕ್ಕೆ ಸಿಕ್ಕದ. ಎದಕ್ಕೆ ಸಿಕ್ಕದ್ರಿ? ಬೇಡ್ಕೊಂಡಿವಿ. ಯಾವಾಗ ಬೇಡ್ಕೊಂಡಿವಿ, ಎದಕ್ಕೆ ಬೇಡ್ಕೊಂಡಿವಿ ಅಂತ ಕೇಳಿದ್ರೆ ಕಷ್ಟ ಸಹನ ಮಾಡ್ಕೊಳ್ಳಾರ್ದಕ್ಕೆ ಬೇಡ್ಕೊಂಡಿವಿ. ನಾವೆಲ್ಲರೂ ಹಂಗ ಯಾಕ್ರಿ? ಕಷ್ಟ ಬಂತು ಅಂತಂದ್ರೆ ನಾವು ಅಡ್ಡಾಡ್ಲಾರ್ದ ದೇವ್ರು ಒಂದರ ಉಳ್ದಾವ್ರೆ, ಬೇಡ್ಕೊಳ್ಳಾರ್ದವ್ರ ದೇವ್ರುಗಳು ಒಂದರ ಉಳ್ದಾವ್ರೆ, ಹಣಿ ಹಚ್ಚಲಾರ್ದವ್ರ ಸ್ವಾಮಿಗಳು ಕಾಲು ಉಳ್ದವ್ರೆ, ಉಳ್ದಾವನ್ನ? ಸಂಧ್ಯಾನ ಒಂದ್ಯಾನು ಸಣ್ಣ ಸಣ್ಣ ಕಲ್ಲು ಸದ ದೇವ್ರು ದೊಡ್ಡ ದೊಡ್ಡ ದೇವ್ರಾಗಿ ಕಾಣಕ್ ಚಾಲು ಆಕ್ಕವು. ಯಾವಾಗ? ಕಷ್ಟ ಕಾಲದೊಳಗೆ. ನಾವೆಲ್ಲರೂ ಕಷ್ಟ ಕಾಲದೊಳಗೆ ಎಷ್ಟು ಬೇಡ್ಕೋತೀವಲ್ಲ, ಹಂಗ ಈ ಮನುಷ್ಯ ಜನ್ಮ ಬರಬೇಕಾಗಿತ್ತು ಅಂತಂದ್ರೆ ಭಾಳ ಬೇಡ್ಕೊಂಡು ಬಂದಿವತ್ತು.
ನಿಜಗುಂಡ್ರು ಒಂದು ಮಾತನ್ನ ಹೇಳ್ತಾರೆ. ಏನಂದ್ರೆ, ತಾಯ ಗರ್ಭದೊಳು ನಾನಿದ್ದ ವೇಳೆಯೋಳಲ್ಲಿ ಹೇಯದತಿ ಬಾಧೆಗೆ ಮನಂನೊಂದು ಪೇಸುತಿಯ ಪೇಯವನು ಬಿಟ್ಟೇತಕ್ಕಿಂತು ನಾಂ ಪೊರಮೊಟ್ಟಿರುವೆ. ಆಯುಷ್ಯ ವಿಹುದರೊಳಗಾಗಿ ಕಾಯಜ ವಿರೋಧಿ ಗುರುಶಂಭುಲಿಂಗವನು ಒಲಿಸಿ ಮಾಯೆಯನ್ನು ಮೀರಿ ಭವವನು ಗೆಲುವೆನು ಎಂಬ ಸಮುದಾಯದ ಅಧಿಕಾರವೆನ್ನದು ಮರೆದನು ಅದಕ್ಕಿನ್ನು ಧರ್ಮವೇ ಉಪಾಯವೆಂದು. ನೋಡ್ರಿ, ಜೀವ ಸಂಬೋಧನ ಸ್ಥಳದೊಳಗೆ ಮೊದಲೇ ನುಡಿಯೊಳಗೆ ಮೊದಲನೇ ಪದ್ಯದೊಳಗೆ ಕೊನೆಯ ನುಡಿಯೊಳಗೆ ಬೇಡ್ಕೊಳಕತ್ತಾರ. ನಾವು ಬೇಡ್ಕೊಂಡಿವತ್ತ ಯಾವ ಸಂದರ್ಭದೊಳಗೆ ಬೇಡ್ಕೊಂಡಿವಿ ಅಂತಂದ್ರೆ, ತಾಯಿಯ ಉದರದೊಳಗೆ ಕೂಸ ಉದಯ ಆಗ್ತದ. ನವಮಾಸಗಳ ತುಂಬಿದ ಮ್ಯಾಲ ಹೊರಗೆ ಬರಬೇಕಲ್ರಿ. ಕೂಸಿಗೆ ಜ್ಞಾನೋದಯ ಆಗ್ತದಂತ ಎಂಟ್ರಾಗ. ಅದಕ್ಕೆ ಎಂಟ್ರಾಗ ಹುಟ್ಟಿದ ಕೂಸುಗಳು ಬದುಕಂಗಿಲ್ಲ ಭಾಳ ದಿವಸ. ಬದುಕಿದ್ವು ಅಂತಂದ್ರೆ ಹಿಂದಿನ ಜನ್ಮದ್ದು ಮುಂದಿನ ಜನ್ಮದ್ದು ಕೂಡೇ ನೆನಪಾಕತ್ತ ಅದಕ್ಕೆ. ಅದಕ್ಕೆ ಎಲ್ಲ ಜನ್ಮದ ನೆನಪು ಜ್ಞಾನೋದಯ ಆಗಿರ್ತದಂತ. ಎಂಥ ಹೊಲಸಾಗ ಬಂದು ಕೂತ್ನ್ಯಪ್ಪ, ಕೈ ಚಾಚಾಕ ಜಾಗ ಇಲ್ಲ, ಕಾಲು ಚಾಚಾಕ ಜಾಗ ಇಲ್ಲ. ಯಾಕ್ರಿ? ಇಲ್ಲಿ ನೋಡ್ರಿ, ಕೈಯಾಕಲ್ಲ ಚಾಚಕ್ ಇಷ್ಟು ದೊಡ್ಡ ದೇವಸ್ಥಾನ ಕಟ್ಟಿವಿ. ಯಾಕ್ರಿ? ಎಲ್ಲ ಥರ ವ್ಯವಸ್ಥೆ ಐತಿ, ಇಲ್ಲಿ ಬರಾಕ್ ಒಲ್ಲೈತಿ. ಅಲ್ಲಿ ಏನೈತ್ರಿ? ಏನಿಲ್ಲ. ಆ ಚಿಕ್ಕದಾಗಿರತಕ್ಕಂತಹ ಗೇಣು ಗರ್ಭದೊಳಗ ಕೂಸ ಕೈ ಮುಗಿದು ಬೇಡ್ಕೋದತ್ತ. ಏನಂತಂದ್ರೆ ಬಾಯಿ ತೆಗ್ಯಾಕ ಬರಂಗಿಲ್ಲ, ಬಾಯಿ ತೆಗ್ಯಾಕ ಬರಂಗಿಲ್ಲ, ಸುಮ್ಮಿರಾಕ ಬರಂಗಿಲ್ಲ. ಕೂಸ ಮಾನಸಿಕವಾಗಿರತಕ್ಕಂತಹ ತಪಸ್ಸನ್ನು ಹೊಟ್ಟೆಯೊಳಗೆ ಮಾಡ್ತದಂತ. ಹೇ ಪರಮಾತ್ಮ, ನನಗಿದೊಂದು ಜನ್ಮ ಹೊರಗೆ ಕಳಿಸ್ಯಾರ ನೋಡು, ನಾ ಬ್ಯಾರೆ ಏನೂ ಮಾಡೋದಿಲ್ಲ. ಜೈಲ್ನಾಗಿದ್ದ ಮನುಷ್ಯ ಹಂಗ ಅತ್ತಾನ ಯಾಕ್ರಿ? ಇದೊಂದ್ಸಲ ಹೊರಗೆ ಬಿಡ್ರಿ ಸಾಹೇಬ್ರ, ಕಾಲು ಬೀಳ್ತಾನ. ನೋಡ್ಯಾರ ನೋಡ್ರಿ, ಬೇಕಾದ್ರೆ ನನ್ನ ಕಡೆ ಬರ್ಸ್ಕೊಂಡು ಬಿಡ್ರಿ. ಏನಂತ ಇನ್ನೊಂದ್ಸಲ ಇಂಥ ತಪ್ಪ ಮಾಡೋದಿಲ್ಲ. ನೋಡ್ಯಾರ ನೋಡ್ರಿ, ಕೈ ಕಾಲು ಬಿದ್ದು ಹೆಂಗೋ ಏನೋ ಮಾಡಿ ವಸೂಲಿ ಹಚ್ಚಿ ಹೊರಗೆ ಬಂದ ಮನುಷ್ಯಾಗ, ತಪ್ಪು ಮಾಡು ಚಟ ಇದ್ದ ಮನುಷ್ಯ ಹೊರಗೆ ಬಂದು ಏನು ಮಾಡ್ತಾನ್ರಿ ಅವ? ಏನು ಮಾಡ್ತಾನ? ಅದನ್ನೇ ಮಾಡ್ತಾನ. ಹಂಗೆ ಇದಿಷ್ಟು ಬೇಡ್ಕೊಳಕತ್ತದ ಪ್ರಾಣಿ ಕೂಸ, ಇದಕ್ಕೆ ಇದು ನನ್ನನ್ನ ಬಯಸ್ತದ ಅಂದ ಮ್ಯಾಲ ಕಳಿಸುನು ಅಂತಾನತ್ತ ಪರಮಾತ್ಮ. ಕಳಿಸಿದಾಗಿ ಇಲ್ಲಿ ಬಂದ ಸೋಹಂ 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 ಅನ್ನುವಂತಹ ಇಲ್ಲಿ ಬಂದ ಈ ಜೀವಿ ಏನಂತತ್ರಿ? ಅಹಂ ಅಹಂಕಾರ ಪಡ್ಕೊಳಕ್ ಚಾಲು ಮಾಡ್ತದೆ. ಎದೆದ್ರ ಮೇಲೆ ಅಹಂಕಾರ ಪಟ್ಕೋತದ ಅಂತ ಕೇಳಿದ್ರೆ ಶರೀರ ಮತ್ತು ಶರೀರಕ್ಕೆ ಸಂಬಂಧಪಟ್ಟದ್ರ ಮೇಲೆ ಅಭಿಮಾನ ಮಾಡ್ತದ. ಮಾಡ್ಕೋತೀವಿಲ್ರಿ? ನಮ್ಮ ಶರೀರಕ್ಕೆ ಸಂಬಂಧಪಟ್ಟದ್ದು ಯಾವ್ಯಾವದಾವ್ರಿ? ಒಂದು ಮಸಿ ಅರ್ವಿ ಸದಾ ಅಭಿಮಾನ ಪಡ್ತೀವಿ ನಾವು. ಯಾಕ್ರಿ? ಒಂದು ಮಸಿ ಅರ್ವಿ ಮ್ಯಾಲ ಸದಾ ಅಭಿಮಾನ ಐತಿ ನಮಗೆ. ಇಷ್ಟೆಲ್ಲ ಅಭಿಮಾನ ಪಡ್ತೀವಿ ನಾವು. ಏನು ಹೇಳಿ ಬಂದೀವಿ? ಪರಮಾತ್ಮನ ಧ್ಯಾನ ಚಿಂತನೆಗಳನ್ನು ಮಾಡಿ ನಿನ್ನನ್ನೇ ಹೊಂದುತ್ತೇವೆ ಅಂತೇಳಿ ನಿನ್ನ ಪೂಜಾ ಮಾಡ್ತೀನಿ, ನಿನ್ನ ಪಾಠ ಮಾಡ್ತೀನಿ, ನಿನ್ನ ಭಜನಿ ಮಾಡ್ತೀನಿ. ಜೈಲ್ನಾಗಿದ್ದ ಮನುಷ್ಯ ಕೈಯಾಕಲ್ಲ ಬಿದ್ದು ಹೆಂಗೆ ಹೊರಗೆ ಬರ್ತಾನ, ಹಂಗೆ ಪರಮಾತ್ಮನ ಹಂತಕ್ಕೆ ಪ್ರಾರ್ಥನಾ ಮಾಡಿ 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 ಹೊರಗೆ ಬಂದ ಮನುಷ್ಯ ಎಲ್ಲಿ ದೇವ್ರ? ಯಾಕ್ರಿ? ಎಲ್ಲಿ ದೇವ್ರ? ಯಾತ್ರ ದೇವ್ರ? ಹಾಂ, ಇನ್ನೂ ಹೆಚ್ಚ ಕಡಿಮೆ ಆದ್ರೆ ದೇವ್ರ ಬಾಯಾಗ ಮಣ್ಣು ಅದಾರ ಅದಾರ ಜಗತ್ತಿನಾಗ. ಎಲ್ಲಿ ಅದಾನ್ರಿ ದೇವ್ರ? ತೋರಿಸ್ರಿ ನನಗತ್ತಾರ್ರಿ ಅವ್ರು. ಎಲ್ಲಿದಾನ ದೇವ್ರು ತೋರಿಸಿರ್ತಾರ ಅವರು. ಅಲ್ರಿ, ಜಡೆಗಟ್ಟಿ ತಿರಿದುಂಡು ಮರುಳಾಗಿ ಪೋದರತ 10,000 ವರ್ಷ ಗಂಟ್ಲೆ ತಪಸ್ಸು ಮಾಡಿದ್ರು ಸಿಗಲಾರ್ದಂತ ಪರಮಾತ್ಮಗ ಇವ್ರು ಎಲ್ಲಿದಾನ ತೋರಿಸ್ ನೋಡು ಇದ್ದಂದ್ರ ದೇವ್ರು. ನಿಮ್ಗೆ ಯಾರ ಭೇಟಿಗ್ಯಾರ ಇಲ್ಲಪ್ಪ ಹೊತ್ತವ್ರು ತೋರಿಸ್ರು ನೋಡು ದೇವ್ರದಾನ. ನಿನ್ನ ಪೂಜಾ ಪಾಠ ಮಾಡ್ತೀನಿ ಅಂಥೇಳಿ ಬಂದಂತಹ ಜೀವ ಏನು ಆಗ್ಯಾನ ಅಂತಂದ್ರೆ, ಇಲ್ಲಿ ಬಂದ ನಾನು ನನ್ನದು ಅನ್ನುವಂತಹ ಅಹಂ ಮಮಗಳ ಭಾವನಾಯುಕ್ತನಾಗಿ ಈ ಭವ ಅನ್ನುವಂತಹ ಅರಣ್ಯದೊಳಗ ತಪ್ಪಿಸ್ಕೊಂಡು ಬಿಟ್ಟಾನ. ತಪ್ಪಿಸ್ಕೊಂಡು ಬಿಟ್ಟಾನಿವ. ಇವ ಹೆಂಗ ಅಂತ ಕೇಳಿದ್ರ, ಜಾತ್ರೆಯಾಗ ತಪ್ಪಿಸ್ಕೊಂಡು ಕೂಸು ಹಲಬತ್ತಿರ್ತದ ನೋಡ್ರಿ, ಹಂಗ ಹಲವಾಕತ್ತಾನ. ಯಾವನೋ ಒಬ್ಬ ಮನುಷ್ಯ ಅರಣ್ಯದೊಳಗ ಗಾಢವಾದ ಘೋರಾರಣ್ಯವಾಗಿರತಕ್ಕಂತಹ ಅರಣ್ಯದೊಳಗೆ ತಪ್ಪಿಸಿಕೊಂಡಾಗ ಅವನಿಗೇನಾಗ್ತದ ರೀ? ಜೀವ ಬಾಯಿ ಬಂದಂಗೆ ಆಕಿರ್ತದ, ಹೌದಿಲ್ರಿ? ಹುಲಿ, ಚಿರತೆ, ಕರಡಿ, ಸಿಂಹ ಇವೆಲ್ಲವುಗಳ ಗರ್ಜನೆ ಅವನಿಗೇನು ಮಾಡ್ತದ ಅಂತಂದ್ರೆ ಅರ್ಧ ಜೀವನ ತೆಗಿಸ್ತದ, ಅರ್ಧ ಸತ್ತಿರ್ತಾನ. ದಾರಿ ಕಾಣಲಾರದಂತಹ ಪರಿಸ್ಥಿತಿ ಒಳಗ ಆ ಅರಣ್ಯದೊಳಗ ಅರಣ್ಯದ ದಾರಿ ಗೊತ್ತಿದ್ದಂತಹ ಒಬ್ಬ ಮನುಷ್ಯ ಬಂದ, ತಮ್ಮ ನೀ ಅಲ್ಲಿ ಇಲ್ಲಿ ಅಡ್ಡಾಡಬೇಡ, ನೀ ಎಲ್ಲರ ಅಡ್ಡಾಡಿದಂದ್ರೆ ಈ ದಾರಿ ತಪ್ಪಿಸ್ಕೋತಿ, ಎಲ್ಲಿ ಕಾಡಿನೊಳಗೆ ನೀ ದಾರಿ ತಪ್ಪಿಸ್ಕೋತಿ, ಬಾ ನೀ ಹಿಂಗೆ ಹೋಗಬಾ ಅಂತ ಹೇಳಿ ಕಾಡಿಂದೊಳಗೆ ದಾರಿ ತೋರಿಸಿದ ಅಂತಂದ್ರೆ ಆ ಮನುಷ್ಯ ಏನು ಮಾಡ್ತಾನ್ರಿ? ಬರ್ತಾನಿಲ್ಲಿ ಕಾಡಿನಿಂದ ಹೊರಗೆ. ಹಂಗ ಈ ಘೋರವಾಗಿರತಕ್ಕಂತಹ ಭವಾರಣ್ಯದೊಳಗೆ ತಪ್ಪಿಸಿಕೊಂಡಿರುವಂತಹ ನಾವೆಲ್ಲರೂ ಏನು ಅಂತ ಕೇಳಿದ್ರೆ ಜೀವಾತ್ಮರು. ದಾರಿ ಕಾಣುವಲ್ದಾಗ್ಯದ ನಮಗ್.
ನಾವು ಸಣ್ಣವರಿದ್ದಾಗ ಒಂದು ಹಾಡ ಹಾಡ್ತಿದ್ದೀವಿ. ದಾರಿ ರಾಜ್ಕುಮಾರ್ ಹಾಡ್ಯಾನ, ದಾರಿ ಕಾಣದಾಗಿದೆ ರಾಘವೇಂದ್ರನೇ, ಬೆಳಕ ತೋರಿ ನಡೆಸುವ ಯೋಗಿವರ್ಯನೇ. ಯಾಕ್ರಿ ದಾರಿ ತೋರಾಕ ನಮಗೆ ದಾರಿನ ಸಿಗವಲ್ದು. ಎಲ್ಲಿ ಹೋದ್ರೆ ಸುಖ ಸಿಕ್ಕಿತ್ತು, ಎಲ್ಲಿ ಹೋದ್ರೆ ಶಾಂತಿ ಸಿಕ್ಕಿತ್ತು, ಎಲ್ಲಿ ಹೋದ್ರೆ ನೆಮ್ಮದಿ ಸಿಕ್ಕಿತ್ತು ಅಂತೇಳಿ ಹುಡುಕ್ಯಾಡಕತ್ತೀವಿ ನಾವು, ಹುಡುಕ್ಯಾಡಕತ್ತೀವಿ. ಯಾವುದನ್ನು ಹುಡುಕ್ಯಾಡಕ ನಾವೆಲ್ಲರೂ ಪ್ರಯತ್ನ ಮಾಡಾಕತ್ತೀವೋ ಅದನ್ನ ಶ್ರೀಮನ್ ನಿಜಗುಣ ಶಿವಯೋಗಿಗಳು ತೋರ್ಸಾಕತ್ತಾರ. ಏನ್ ತೋರ್ಸಾಕತ್ತಾರ್ರಿ? ನಮಗೆ ದಾರಿ ತೋರ್ಸಾಕತ್ತಾರ. ಯಾವ ದಾರಿ ತೋರ್ಸಾಕತ್ತಾರ ಅಂತಂದ್ರೆ, ಈ ಭವ ಎನ್ನುವಂತಹ ಅರಣ್ಯದಿಂದ ಪಾರು ಮಾಡಿ ನಿತ್ಯ ಸುಖ, ನಿತ್ಯ ಶಾಂತಿ, ನಿತ್ಯ ನೆಮ್ಮದಿ ಅನ್ನುವಂತಹ ಒಂದು ಸ್ಥಾನಕ್ಕೆ ನಮ್ಮನ್ನು ಕರ್ಕೊಂಡು ಹೋಗಾಕ ಅವರೊಂದು ದಾರಿ ತೋರ್ಸಾಕತ್ತಾರ. ಆ ದಾರಿಯೊಳಗೆ ನಾವೆಲ್ಲರೂ ನಡಿಬೇಕು. ಭಾಳ ಮಂದಿ ಅದಕ್ಕೇನಂತಾರ ಅಂತಂದ್ರೆ ನಮ್ಮ ಶರಣರು ಮೋಕ್ಷ ಅಂತಾರ. ಅದಕ್ಕೇನಂತಾರ್ರಿ? ಕೈವಲ್ಯ ಅಂತಾರ. ನೀವೆಲ್ಲದಕ್ಕೂ ಮೋಕ್ಷ ಅಂತ ಎದಕ್ಕೆ ತಿಳ್ಕೊಂಡಿರಿ? ಮೋಕ್ಷ ಅಂದ್ರೆ ಎದಕ್ಕಂದಿರಿ ನೀವು? ನಾಲ್ಕು ಮಂದಿ ಹೊತ್ಕೊಂಡು ಹೋಗೋದು ಮೋಕ್ಷ ಅಲ್ಲ. ಇದಕ್ಕೆ ಮೋಕ್ಷ ಅನ್ನಂಗಿಲ್ಲ. ಅದಕ್ಕೆ ಅದು ಶರೀರದ ಮೋಕ್ಷ ಆಯ್ತು. ಶರೀರದೊಳಗಿದ್ದುಕೊಂಡನ ಜೀವಾತ್ಮ ಪರಮಾತ್ಮನಾಗಬೇಕು. ಅಂತಹ ದಾರಿಯನ್ನು ಯಾರು ತೋರ್ಸಾಕತ್ತಾರ ಅಂತಂದ್ರೆ ಶ್ರೀಮನ್ ನಿಜಗುಣ ಶಿವಯೋಗಿಗಳು. ಬಸವಾದಿ ಪ್ರಮಥರ ನಂತರ ಅಗ್ರಗಣ್ಯ ಶರಣರು ಯಾರು ಅಂತಂದ್ರೆ ವೀರಶೈವ ಧರ್ಮದ ಮ್ಯಾಲ ಅಪಾರವಾದ ನಂಬಿಕೆ ಉಳ್ಳಂತಹ ಯಾವ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಅವ್ರು ಯಾರು ಅಂತ ಕೇಳಿದ್ರೆ ಕೊಳ್ಳೇಗಾಲದ ಒಬ್ಬ ರಾಜರವರು. ಅವ್ರು ಎಂತಹ ರಾಜ್ಯಭಾರವನ್ನು ಮಾಡ್ತಾ ಇದ್ರು ಅಂತ ಕೇಳಿದ್ರೆ ನಿತ್ಯ ಲಿಂಗಾರ್ಚನೆ, ನಿತ್ಯ ಜಂಗಮ ಪೂಜೆ, ನಿತ್ಯ ಜಂಗಮ ಊಟ. ತಿಳಿತಿಲ್ರಿ? ನಮ್ಮ ಲಿಂಗ ಎಲ್ಲಿದಾವೋ ಗೊತ್ತಿಲ್ಲ. ನಾವು ಲಿಂಗಾಯತರ ಅದೀವಿ ಅಂತ ನಾವು ಹೇಳ್ಕೋತೀವಿ ಖರೆ, ಲಿಂಗ ಎಲ್ಲಿದಾವ? ಒಬ್ಬೊಬ್ಬರು ಮನೆಗೆ ಹೋಗ್ಬೇಕು, ಒಂದೊಂದು ಊಟ ಮಾಡಿರ್ತಾರೆ. ಎಷ್ಟು ಲಿಂಗಗಳು ಗುಣಗಡಿ ಜೋದಿ, ಇದು ನಮ್ಮ ಅವಂದು, ಇದು ನಮ್ಮ ಮುತ್ತೆ ಹಾಕೋತಿದ್ರಿ ಅವಂದು, ನಮ್ಮ ಅಪ್ಪಂದು, ನಮ್ಮ ಅವಂದು, ನಮ್ಮ ಅಣ್ಣಂದು, ಇವೆಲ್ಲ ಹಿಂಗೆ ಗುಣಗಡಿ ಜೋತಾಡ್ತಿರ್ತಾವ. ನಿಂದೆ ಎಲ್ಲೈತೆ?
ಲಿಂಗವಂತರು ಅಂತ ಹೇಳ್ಕೊಳ್ಳೋದು ಬೇರೆ, ಲಿಂಗಾಂಗ ಸಾಮರಸ್ಯ ಮಾಡಿಕೊಳ್ಳೋದು ಬೇರೆ. ರಾಜರವರು ಅವ್ರಿಗೇನೂ ಕಡಿಮೆ ಇದ್ದಿದ್ದಿಲ್ಲ. ನಮಗೇನಾರೇ ಸಿರಿ ಸಂಪತ್ತ ಬಂದ ಕೂಡಲೇ ನಾವು ಮೊದಲು ಬಿಡೋದೇ ಏನು ಅಂತ ಕೇಳಿದ್ರೆ ಪೂಜಾ ಪಾಠ ಬಿಡ್ತೀವಿ ನೋಡ್ರಿ, ಮತ್ತೇನು ಬಿಡುದಿಲ್ಲ. ಕರೆ ಹೇಳ್ರಿ, ರೊಕ್ಕ ಹೆಚ್ಚಾತಂದ್ರೆ ನಾವೇನು ಮಾಡ್ತೀವಿ? ಏನೂ ಬಿಡಂಗಿಲ್ಲ, ಬಂಧು ಬಳಗನೂ ಬಿಡಂಗಿಲ್ಲ, ಮಂದಿ ಮಕ್ಕಳನ್ನೂ ಬಿಡಂಗಿಲ್ಲ, ಚೈನಿನೂ ಬಿಡಂಗಿಲ್ಲ, ಏನೇನೂ ಬಿಡಂಗಿಲ್ಲ. ಒಂದೇನು ಬಿಡ್ತೀವ್ರಿ? ಪೂಜಾ ಪಾಠ ಬಿಡ್ತೀವಿ. ನಿಜಗುಣ ಶಿವಯೋಗಿಗಳತೆಕ ದಿನ ಅವ್ರ ಗುರುಗಳು ಬರ್ತಿದ್ರು, ಶಂಭುಲಿಂಗ ಸ್ವಾಮಿಗಳಂತೆ. ದಿನಾಲು ಪೂಜಾ ಮುಗಿಸಿ ಹೊರಗೆ ಬರಗೊಡದನ ಆ ಜಂಗಮರು ಬಂದ ಅವರ ಅರಮನೆ ಒಳಗೆ ಕೂತ್ಕೋಬೇಕು. ಅರಮನೆ ಒಳಗೆ ಅವ್ರ ಪಾದ ಪೂಜೆ ಆದ ಮೇಲೆ ಜಂಗಮಾರ್ಚನೆಯನ್ನ ಮಾಡಿ ಜಂಗಮನಿಗೆ ಪ್ರಸಾದವನ್ನು ಉಣಿಸಿ ಅವರು ಪ್ರಸಾದ ಸೇವನ ಮಾಡ್ತಿದ್ರು ದಿನಾಲು. ಅಂತಹ ನಿಜಗುಣರು ಒಂದು ದಿನ ಪೂಜೆಗೆ ಬಹಳ ಸಮಯದವರೆಗೆ ಕುಂತಾಗ ಯಾವ ಶಂಭುಲಿಂಗ ಸ್ವಾಮಿಗಳು ಬರ್ತಾರ. ಅವ್ರು ಎಲ್ಲೋ ಅರ್ಜೆಂಟ್ ಹೋಗಬೇಕಾಗಿರ್ತದ, ಮನೆಯಾಗ ಅಡಿಗೆ ಆಗಿರಂಗಿಲ್ಲ. ನಾನು ಅರ್ಜೆಂಟ್ ಹೋಗ್ಬೇಕು ತಂಗಿ, ನನ್ನ ಪಾದ ತೊಳ್ಕೊಂಡು ನನಗೆ ಪ್ರಸಾದ ಕೊಡು ಅಂದ ಕೂಡಲೇ ನಾ ಓಕೆ ಅಂದ್ಲು. ಅಪ್ಪ ಅವರೇ, ಇನ್ನ ನಾನು ಪ್ರಸಾದ ಮಾಡಿಲ್ರಿ, ಇನ್ನ ನೀವು ಲೇಟ್ ಮಾಡಿ ಬರ್ತೀರಂತ ನಾ ತಿಳ್ಕೊಂಡಿದ್ದೆ, ತಡ್ರಿ ನಾ ಪ್ರಸಾದ ಮಾಡ್ತನು, ನೀವು ನಿಂದ್ರಿ, ಒಂದು 10 ನಿಮಿಷ ನಿಂದ್ರಿ ರೆಡಿ ಮಾಡ್ತಾನ ಅಂದ್ಲು. ಇಲ್ಲಮ್ಮ ನಂದು ಅರ್ಜೆಂಟ್ ಅದ ಕೊಡು ಅಂದ್ರ. ಯಪ್ಪ ನಮ್ಮ ಮತ್ತೆ ಬಿಸಿ ಅಡಿಗೆ ಮಾಡಕ್ಕೆ ಟೈಮ್ ಇಲ್ಲ. ಅವಾಗ ಏನಿದ್ದದ್ದು ಕೊಡು ಅಂದ ಕೂಡಲೇ ರಾತ್ರಿ ಮಾಡಿದ ತಂಗಳ ಅಡಿಗಿತ್ತು. ಅರಮನೆಯೊಳಗೆ ತಂಗಳ ಅಡಿಗಿತ್ತು. ಯಪ್ಪ ತಂಗಳ ಅಡಿಗೆ ಐತಿ, ಏನು ಹೊಸ ಅಡಿಗೆ ಏನೂ ಇಲ್ಲ, ಫಲಹಾರ ಮಾಡ್ಕೋಬೇಕಂದ್ರೆ ಏನಾರೇ ಕೊಡ್ಬೇಕಂದ್ರೆ ಏನೂ ಇಲ್ಲ ಅಂತಂದಾಗ ತಂಗಳನ್ನ ಕೊಡ್ ತಂಗಿ ಅಂತೇಳಿ ಪಾದ ಪೂಜೆ ಮಾಡಿಸ್ಕೊಂಡು ಆ ತಂಗಳನ್ನವನ್ನೇ ಪ್ರಸಾದ ಮಾಡ್ಕೊಂಡು ಉಂಡು ಹೋದ್ರು. ನಿಜಗೊಂಡ್ರು ಪೂಜಾ ಮುಗಿಸಿ ಬರ್ಗೊಡ್ದನ ಹೆಂಡ್ತೇನು ಮಾಡಿದ್ರಿ? ಬಿಸಿ ಬಿಸಿ ಅಡ್ಗೆ ಮಾಡಿಟ್ಟಿದ್ಲು, ಪ್ರಸಾದ ಮಾಡಿಟ್ಟಿದ್ಲು. ಅಪ್ಪವ್ರು ಬಂದು ಹೋದ್ರೇನಂತ ಕೇಳಿದ್ರು. ಬಂದು ಹೋದ್ರು. ಪ್ರಸಾದ ಮಾಡಿದ್ರೇನು? ಮಾಡಿದ್ರು. ಏನು ಮಾಡಿದಿ? ಅಡಿಗೆ ಮಾಡುತ್ತಾನ ನಿಂದ್ರಲಿಲ್ಲ, ತಂಗಳದ ಉಂಡು ಹೋಗ್ಯಾರ, ನೀವು ಉಣಬರ್ರಿ ಅಂದ್ಲಕ್ ಹೆಂಡ್ತಿ. ಲಕ್ಷ ಕೊಟ್ಟು ಕೇಳ್ರಿ ಮಾತು. ಅವಾಗ ನಿಜಗುಣ ಶಿವಯೋಗಿಗಳೊಂದು ಮಾತನ್ನು ಹೇಳ್ತಾರೆ, ನನ್ನ ಗಂಡಗ ತಂಗಳು ಉಣಿಸಿ ನಿನ್ನ ಗಂಡಗೆ ಬಿಸಿದ ಹಾಕ್ತಿ ಎನ್ನಿ ಅಂದ್ರವ್ರು.
ಹೆಂಗ್ರಿ? ನನ್ನ ಗಂಡಗೆ ತಂಗಳು ಉಣಿಸಿ ನಿನ್ನ ಗಂಡಗೆ ಬಿಸಿ ಅಡಿಗೆ ಉಣಿಸ್ತೇನೆ. ಯಾವ ಅರಮನೆಯೊಳಗೆ ನನ್ನ ಗುರುವಿಗೆ ಅಪಮಾನ ಆಗ್ಯದ, ಯಾವ ಅರಮನೆಯೊಳಗೆ ನನ್ನ ಗುರುನಾಥನಿಗೆ ತಂಗಳನ್ನವನ್ನು ಉಣಿಸಲ್ಪಟ್ಟಿದೆಯೋ ಅದಕ್ಕಾಗಿ ಇಂತಹ ರಾಜ್ಯ ಐಶ್ವರ್ಯ ಅರಮನೆ ನನಗೆ ಬ್ಯಾಡ ಅಂತ ಹೇಳಿ ತೊರೆದು ಹೋಗಿಬಿಟ್ರು. ಹೋಗಿ ಶಂಭುಲಿಂಗ ಬೆಟ್ಟದೊಳಗ ಬಹಳಷ್ಟು ವರ್ಷಗಳವರೆಗೆ ತಪಸ್ಸನ್ನು ಮಾಡಿ ಬಹಳ ಗ್ರಂಥಗಳನ್ನು, ವೇದಾಂತ ಗ್ರಂಥಗಳನ್ನು ಬರೆದರು. ಕೈವಲ್ಯ ಪದ್ಧತಿ ಈ ಗ್ರಂಥವನ್ನು ಬರೆದರು. ಅನುಭವ ಸಾರ, ಪರಮಾನುಭವ ಬೋಧೆ, ಪರಮಾರ್ಥ ಗೀತೆ, ವಿವೇಕ ಚಿಂತಾಮಣಿ, ಹೀಗೆ ಹಲವಾರು ಗ್ರಂಥಗಳನ್ನು ಬರೆದರು. ಆ ಗ್ರಂಥಗಳಲ್ಲಿ ಪ್ರಥಮವಾಗಿ ಅಧ್ಯಾತ್ಮದೊಳಗೆ ನಾವು ಪ್ರವೇಶ ಆಗಬೇಕಾಗಿತ್ತಂದ್ರೆ, ಸರಳವಾಗಿ ದೇವರ ಮಾರ್ಗದೊಳಗೆ ನಾವು ನಡೆದು ಹೋಗಬೇಕಾಗಿತ್ತು ಅಂತಂದ್ರೆ ನಾವು ಏನನ್ನು ಅನುಸರಿಸಬೇಕು ಅನ್ನುವುದನ್ನು ಈ ಕೈವಲ್ಯ ಪದ್ಧತಿ ಅನ್ನುವಂತಹ ಒಂದು ಗ್ರಂಥದೊಳಗೆ ಅವರು ಬಹಳ ಸುಂದರವಾಗಿ ಬರೆದ. ಈ ಕೈವಲ್ಯ ಪದ್ಧತಿ ಅಂದ್ರೆ ಏನು ಅಂತ ಕೇಳಿದ್ರೆ, ಪರಮಶಾಂತಿಯನ್ನ, ಪರಮ ಸುಖವನ್ನ, ಮೋಕ್ಷ ಸುಖವನ್ನ ಹೆಂಗ ಮಾಡಿದ್ರೆ ನಮಗದು ಸಿಗ್ತದ ಅನ್ನೋದನ್ನು ಇದ್ರೊಳಗೆ ಹೇಳ್ಯಾರಷ್ಟೇ. ಇದ್ರೊಳಗ 5 ಸ್ಥಳಗಳನ್ನು ಹೇಳ್ಯಾರ. ಹೆಂಗ ನೀವು ವೈಷ್ಣೋದೇವಿಗೆ ಅದು ಹೋಗಿರೇನು? ಬದ್ರಿನಾಥ, ಕೇದಾರ್ನಾಥ ಬ್ಯಾಡ್ ಬಿಡ್ರಿ. ಇಲ್ಲಿದ್ದ ಯಾವ್ದಾರ ದೇವ್ರಿಗೆ ಗತ್ರಿಗೆ ಬಾಗಮ್ಮಗ ಅದು ಅಲ್ಲಿ ಇಲ್ಲಿ ಹೋಗಿ ಬಂದಿರಿಲ್ಲ. ಹೋಗೋ ಮುಂದೆ ದಡ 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 ದನ ಹೋದಂಗೆ ಹೋಗಂಗಿಲ್ಲ, ಕಾಲು ನೂಸ್ತಾವಿಲ್ಲ. ಅಲ್ಲೆಲ್ಲಿಗೆ ಅಲ್ಲೆಲ್ಲಿಗೆ ಏನು ಮಾಡ್ತೀರಿ? ರೆಸ್ಟ್ ಮಾಡಿ ಹೋಗ್ತೀರಿ ಇಲ್ಲಿ ನೀವು. ರೆಸ್ಟ್ ಮಾಡಿ ಮಾಡಿ ರೆಸ್ಟ್ ಮಾಡಿ ಮಾಡಿ ಭಾಳ ಹೊತ್ತಾಗಿತ್ತು ಅಂತಂದ್ರೆ ಒಂದು ದಿನಕ್ಕೆ ಇಷ್ಟೇ ಕಿಲೋಮೀಟ್ರ್ ನಡಿಬೇಕು ಅಂಥೇಳಿ ಮಾರ್ಕ್ ಮಾಡ್ಕೊಂಡು ನಾವು ಹೊಕ್ಕಿವು. ಶ್ರೀಶೈಲಕ್ಕದು ಹೊಕ್ಕಾರ ನೋಡ್ರಿ, ಒಂದು ದಿನಕ್ಕೆ ಇಷ್ಟು ಕಿಲೋಮೀಟ್ರ, ಇಂಥ ಊರಾಗ ವಸ್ತಿ ಮಾಡೋದು, ಇಂಥ ಊರಾಗ ನಾಷ್ಟ ಮಾಡೋದು, ಇಂಥ ಊರಾಗ ಊಟ ಮಾಡೋದು, ಹಿಂಗೆಲ್ಲ ಮೊದಲ ಫಿಕ್ಸ್ ಮಾಡ್ಕೊಂಡು ಹೆಂಗೆ ಶ್ರೀಶೈಲಕ್ಕದು ಹೋಗ್ತಾರೆ. ಹಂಗೆ ಮನುಷ್ಯ ಈ ಜನ್ಮದೊಳಗೆ ಮನುಷ್ಯನಾಗಿ ಹುಟ್ಟಿ ಬಂದ ಮೇಲೆ ಪರಮಾತ್ಮನನ್ನು ಕಾಣಬೇಕಾಗಿತ್ತು ಅಂತಂದ್ರೆ ಕೆಲವೊಂದು ವಿಶ್ರಾಂತಿ ಸ್ಥಳಗಳನ್ನು ಹೇಳ್ಯಾರ. ಏನು ಅಂತ ಕೇಳಿದ್ರೆ ಶಿವಕಾರುಣ್ಯ ಸ್ಥಳ, ಜೀವ ಸಂಬೋಧನ ಸ್ಥಳ, ನೀತಿ ಕ್ರಿಯಾಚಾರ್ಯ ಸ್ಥಳ, ಯೋಗ ಪ್ರತಿಪಾದನ ಸ್ಥಳ ಮತ್ತು ಜ್ಞಾನ ಪ್ರತಿಪಾದನ ಸ್ಥಳ ಅನ್ನುವಂತಹ 5 ಸ್ಟೆಪ್ ಹೇಳ್ಯಾರ. 5 ವಿಶ್ರಾಂತಿ ಸ್ಥಳಗಳನ್ನು ಹೇಳಿದಾರೆ.
ಶಿವನ ಕಾರುಣ್ಯವನ್ನು ಪಡ್ಕೋಬೇಕು ನಾವೆಲ್ಲರೂ. ಜಂತೂನಾಂ ನರಜನ್ಮ ಜನ್ಮ ದುರ್ಲಭಂ, ಜಂತುಗಳಲ್ಲಿ ನರಜನ್ಮ ದುರ್ಲಭ ಅಂತ ಶಂಕರಾಚಾರ್ಯರು ಹೇಳ್ಯಾರ. ದುರ್ಲಭವಾಗಿರ್ತಕ್ಕಂತಹ ಮನುಷ್ಯ ಶರೀರದೊಳಗೆ ಬಂದ ನಾವೆಲ್ಲರೂ ಏನು ಮಾಡಬೇಕು ಅಂತಂದ್ರೆ, ಭಗವಂತನ ಕೃಪೆಯನ್ನು ಪಡೆದುಕೊಳ್ಳಲಾರದೆ ಹೋದೀವಿ ಅಂತಂದ್ರೆ ನಾವು ಈ ಬಂದಿರತಕ್ಕಂತಹ ಶರೀರದ ದುರುಪಯೋಗ ಮಾಡ್ಕೊಂಡಂಗೆ ಆಕೈತಿ ಅಂಥೇಳಿ ಅನ್ನುವ ಮಾತನ್ನು ತಿಳಿಸುವುದಕ್ಕಾಗಿ ಶ್ರೀ ಗುರು ವಚನೋಪದೇಶವನಾಲಿಸಿದಾಗಳಹುದು ನರರಿಗೆ ಮುಕುತಿ. ಏನ್ರಿ ಇದು ಗುರುಗಳ ಮಾತು ಏನು ಹೇಳ್ತಾರ, ಮಹಾತ್ಮರ ಮಾತು ನೋಡ್ರಿ. ಮುಕ್ತಿ ಸಿಗಬೇಕು, ಶಾಂತಿ ಸಿಗಬೇಕು, ಸುಖ ಸಿಗಬೇಕು, ಸಂತೋಷ ಸಿಗಬೇಕಾಗಿತ್ತು ಅಂತಂದ್ರೆ ಹೆಂಗೆ ಹೇಳ್ಯಾರ ಅದರಂಗ ನಡ್ಕೊಂಡಿವಿ, ಅದ ದಾರಿ ಒಳಗೆ ನಡೆದಿವಿ ಅಂತಂದ್ರೆ ನಮಗೇನಾಗ್ತದ ಅಂತಂದ್ರೆ ಆ ಯಾವ ಪರಮ ಸುಖ ಸಿಗುತ್ತದ ಅನ್ನುವಂತಹ ನಿಟ್ಟಿನೊಳಗೆ ಶ್ರೀಮನ್ನಿಜಗುಣ ಶಿವಯೋಗಿಗಳು ಶ್ರೀ ಗುರು ವಚನೋಪದೇಶವನ್ನು ಆಲಿಸಿದಾಗ ಅಹುದು ನರರಿಗೆ ಮುಕುತಿ ಅನ್ನುವಂತಹ ಪದ್ಯವನ್ನು ಹೇಳ್ತಾ ಇದ್ದಾರೆ.